Hello friends, welcome to Bharati's Hobby. ಸ್ನೇಹಿತರೆ, ತುಂಬ ರುಚಿಯಾದ ಹಾಗೆ ನೀವು ಸುಲಭವಾಗಿ ಮಾಡಬಹುದಾದಂಥ ಲಡ್ಡುಗಳಲ್ಲಿ beetroot laddu ಮೊದಲನೇ ಸ್ಥಾನವನ್ನು ಪಡೆಯುತ್ತೆ. ಎಲ್ಲ ರೋಗಗಳಿಗೂ ಮೂಲ ಕಾರಣ Himoglobin ಕೊರತೆ ಆಗಿರುವುದು ಅಲ್ವೇ? ಸೊ ಆ ಕೊರತೆಯನ್ನು ನೀಗಿಸ್ಕೊಳ್ಳಿಕ್ಕೆ ಸ್ನೇಹಿತರೆ, ಬೀಟ್ರೂಟನ್ನು ಆಗಾಗ ಅಂದರೆ ಸ್ವಲ್ಪ ಜಾಸ್ತಿನೇ ನಾವು ನಮ್ಮ ಆಹಾರದಲ್ಲಿ ಬಳಸೋಣ. ಸ್ನೇಹಿತರೆ, ಈ ಲಡ್ಡುವನ್ನು ಮಾಡಲಿಕ್ಕೆ ಕೇವಲ ನಾಲ್ಕೇ ನಾಲ್ಕು ವಸ್ತುಗಳು ವೆರಿ ಇಂಪಾರ್ಟೆಂಟ್. ಕಾಯಿ ತುರಿ, beetroot ತುರಿ ಹಾಗೂ ಬೆಲ್ಲದ ತುರಿಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ನೋಡಿ, ಈಗ ನಾನು ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ನೋಡಿ 2 ಸ್ಪೂನ್ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈಗ ಗೋಡಂಬಿಯನ್ನು ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಈಗ ಕಡಾಯಿಗೆ beetroot ತುರಿಯನ್ನು ಹಾಕಿ ಫ್ರೈ ಮಾಡಬೇಕು. ನೋಡಿ ಸ್ನೇಹಿತರೆ, ಪರಿಮಳ ಬರುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿದರೆ 5-6 ದಿನಗಳ ತನಕ ಹಾಳಾಗುವುದೇ ಇಲ್ಲ. ನೋಡಿ, ಮತ್ತೆರಡು ಸ್ಪೂನ್ ತುಪ್ಪವನ್ನು ಇದಕ್ಕೆ ಹಾಕಿದ್ದೇನೆ. ಹೀಗೆ ಲೋ ಫ್ಲೇಮ್ನಲ್ಲಿ ಸುಮಾರು 1-2 ನಿಮಿಷಗಳ ತನಕ ಫ್ರೈ ಮಾಡಿ ಸಾಕು. ಆನಂತರ ಕಾಯಿ ತುರಿಯನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿದ ನಂತರ ಬೆಲ್ಲದ ತುರಿಯನ್ನು ಇದಕ್ಕೆ ಸೇರಿಸಿಬಿಡಿ. ತುಂಬ ಸಿಹಿ ತನಗೆ ಸೇರೋಲ್ಲ ಅನ್ನುವರು ಬೆಲ್ಲವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ತುಂಬ ಕಡಿಮೆ ಮಾಡಬೇಡಿ, ಯಾಕೆಂದರೆ ಅಂಟು ಬರೋದಿಲ್ಲ, ಲಡ್ಡು ಕಟ್ಟಲಿಕ್ಕೆ ಕಷ್ಟ ಆಗ್ಬೋದು. ಹೀಗೆ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾ ಇರಿ. ಎಲ್ಲೂ ನೀರು ಸೇರಿಸೋದೇ ಬೇಡ. ನೋಡಿ, ಬೆಲ್ಲ ಈಗ ಕರಗಿದೆ, ಆದರೂ ಕೂಡ ಫ್ರೈ ಮಾಡ್ತಾನೆ ಇರಿ. ಎಲ್ಲ ಚೆನ್ನಾಗಿ ಇಲ್ಲಿ ಫ್ರೈ ಆದ ನಂತರ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗೆ ಎಲ್ಲವೂ ಸೇರಿ ಒಂದು ಮುದ್ದೆ ಥರ ಆಗುತ್ತೆ. ಈಗ ಇನ್ನೂ ಮುಗಿದಿಲ್ಲ, ಆಮೇಲೆ ತೋರಿಸ್ತೇನೆ, ಸ್ವಲ್ಪ ವೇಟ್ ಮಾಡಿ. ನೋಡಿ, ಹೀಗೆ ತಿರುಗಿಸ್ತಾನೆ ಇರಿ. ಮತ್ತು ತುಪ್ಪ ಸೇರಿಸೋದು ಬೇಕಾಗುವುದಿಲ್ಲ. ಮಾಡೋದಂತೂ ತುಂಬಾ ಈಸಿ, ತುಂಬ ಲೇಟ್ ಕೂಡ ಆಗೋದಿಲ್ಲ, ಬೇಗನೆ ಇದು ಮುದ್ದೆಗೆ ಬರುತ್ತೆ. ನೋಡಿ, ಈಗ ಸುಮಾರಾಗಿ ಮುದ್ದೆ ಆಗ್ತಾ ಬರ್ತಾ ಇದೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನವಾಗಿ ಮಾಡ್ತಾಯಿರಿ, ಯಾಕೆಂದರೆ ಎಲ್ಲೂ ಸೀದು ಹೋಗುವುದಿಲ್ಲ. ಸುಮಾರು 5-6 ನಿಮಿಷದಲ್ಲಿ ಎಲ್ಲ ಪ್ರೊಸೆಸ್ ಮುಗಿದು ಲಡ್ಡು ರೆಡಿಯಾಗಿ ಬಿಡುತ್ತೆ. ನೋಡಿ, ಈಗಾಗಲೇ ಮುದ್ದೆ ಆಗ್ತಾ ಇದೆ, ಕಡಾಯಿ ಬಿಡ್ತಾ ಇದೆ. ಒಂದೆರಡು ಏಲಕ್ಕಿಯನ್ನು ಕುಟ್ಟಿ ನೋಡಿ ಪೌಡ್ರ್ ಮಾಡಿ ಇದಕ್ಕೆ ಸೇರಿಸ್ಬಿಡಿ. ಓಕೆ, ಸರಿಯಾಗಿ ಈಗ ಮಿಕ್ಸ್ ಮಾಡಿ. ನೋಡಿ, ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ ಹಾಗೂ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ತುಂಬ ಬಿಸಿ ಇರುವಾಗಲೇ ನಾವು ಇದನ್ನು ಲಡ್ಡು ಕಟ್ಟಬೇಕಂತೇನಿಲ್ಲ, ಸ್ವಲ್ಪ ಬಿಸಿ ಆರಿದ ಮೇಲೂ ಕೂಡ ಲಡ್ಡುವನ್ನು ಈಸಿಯಾಗಿ ಕಟ್ಟಬಹುದು.
ಸ್ನೇಹಿತರೆ, ಈ ಲಡ್ಡು ಮಾಡಲಿಕ್ಕೆ ಯಾವುದೇ ಕಷ್ಟ ಇಲ್ಲ, ತುಂಬ ಈಸಿಯಾಗಿ ನೋಡಿ ಇದನ್ನು ತಯಾರಿಸಿಬಿಡ್ಬೋದು. ಸ್ವಲ್ಪ ಕೈಗೆ ತುಪ್ಪ ಹಚ್ಚಿಕೊಂಡು ಲಡ್ಡುವನ್ನು ಆರಾಮವಾಗಿ ಕಟ್ಬೋದು. ಸ್ನೇಹಿತರೆ, ಈ ಲಡ್ಡು ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಮಾಡಿಯೇ ನನಗೆ ಕಮೆಂಟ್ ಬರೆಯಿರಿ. ಆನಂತರ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನನ್ನ ಮುಂದಿನ ಹೆಲ್ದಿ ರೆಸಿಪಿಗಾಗಿ ವೇಟ್ ಮಾಡಿ. Thank you.